ಎಲ್ಲ ನನ್ನ ಪ್ರಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ನಾನು ನಿಮಗೆ ನೇರ ಮತ್ತು ವಿಲೋಮ ಅನುಪಾತದ ಬಗ್ಗೆ ಹಳೆ ವಿಡಿಯೋನಲ್ಲಿ ಹೇಳಿದ್ದೇನೆ ಪಾರ್ಟ್ ಒನ್ನಲ್ಲಿ. ಇವತ್ತು ಪಾರ್ಟ್ ಟೂನಲ್ಲಿ ಈ ವಿಲೋಮ ಅನುಪಾತದ ಬಗ್ಗೆ ಚರ್ಚೆ ಮಾಡೋಣ. ನೋಡಿರಿ, ವಿಲೋಮ ಅನುಪಾತ ಅಂದರೆ ಏನು? ನೋಡಿ, ವಿಲೋಮ ಅನುಪಾತ ಅಂದರೆ ಈ ಪರಿಮಾಣಗಳಲ್ಲಿ ಏನಾಗಿರ್ತದೆ, ಒಂದು ಹೆಚ್ಚಾದರೆ ಒಂದು ಕಡಿಮೆ ಆಗ್ತಿರ್ತದೆ, ಒಂದು ಕಡಿಮೆ ಆದರೆ ಒಂದು ಹೆಚ್ಚಾಗ್ತಿರ್ತದೆ. ಇದಕ್ಕೇನಂತಾರೆ ವಿಲೋಮ ಅನುಪಾತ ಎಂದು ನಾವು ಕರಿತೇವೆ. ಈಗ ಇದು ಒಂದು ಎಕ್ಸಾಂಪಲ್ ಮುಖಾಂತರ ನಿಮ್ಗೆ ಹೇಳಿದ್ರೆ ಅದು ಸ್ಪಷ್ಟವಾಗಿ ನಿಮಗೆ ಅರ್ಥ ಆಗ್ತದೆ. ನೋಡಿರಿ, ಉದಾಹರಣೆಗೆ ಇದೊಂದು ಟ್ಯಾಂಕ್ ಅಂದ್ಕೊಂಡು, ಇದೊಂದು ನೀರಿನ ನೀರಿನ ತಟ್ಟೆ ಅಂತ ತಿಳ್ಕೊಳ್ಳಿ. ಈ ನೀರಿನ ತಟ್ಟೆಯಲ್ಲಿ ಇದನ್ನು ಆರು ಪೈಪ್ಗಳಿಂದ ತುಂಬಿದಾಗ, ಎಷ್ಟು ಆರು ಪೈಪಿನಿಂದ ತುಂಬಿದಾಗ ಪೂರ್ಣವಾಗಿ ತುಂಬಬೇಕಂದ್ರೆ ನಮ್ಗೆ ಎಷ್ಟು ಆಗುತ್ತದೆ? ಒಂದು ಗಂಟೆ ಇಪ್ಪತ್ತು ನಿಮಿಷ, ಒಂದು ಗಂಟೆ ಇಪ್ಪತ್ತು ನಿಮಿಷ ತೆಗೆದುಕೊಳ್ಳುತ್ತದೆ ತಿಳ್ಕೊಳ್ಳಿ. ಅಂದರೆ ಇದು ನಿಮಿಷವಾಗಿ ಟೋಟಲಾಗಿ ನಾವು ನಿಮಿಷದಲ್ಲಿ ಕನ್ವರ್ಟ್ ಮಾಡಿದಾಗ ಏನಾಗುತ್ತದೆ, ಅರವತ್ತು ಪ್ಲಸ್ ಇಪ್ಪತ್ತು ಅಂದರೆ ಎಂಬತ್ತು ನಿಮಿಷ. ಅದೇ ಅದೇ ಇದೇ ತಟ್ಟೆ, ಸೇಮ್ ತಟ್ಟೆ ಮತ್ತು ಸೇಮ್ ವ್ಯಾಲ್ಯೂಮ್ ಇರುವಂಥ ತಟ್ಟೆಗೆ ಅಥವಾ ಟ್ಯಾಂಕಿಗೆ ನಾವು ಐದು ಪೈಪುಗಳಿಂದ, ಆರು ಪೈಪ್ಗಳನ್ನು ಬಿಟ್ಟು ಎಲ್ಲ ತೆಗೆದು ನೀರು ತೆಗೆದು ಮತ್ತು ಐದು ಪೈಪುಗಳಿಂದ ತುಂಬಿದಾಗ, ಎಷ್ಟು ಐದು ಪೈಪುಗಳಿಂದ ತುಂಬಿದಾಗ ನಮಗೆ ಸಮಯ ಹೆಚ್ಚು ತೋಗ್ತದೆ. ನಿಮಗಿದು ಗೊತ್ತದ, ಹೌದಾ? ಪೈಪ್ಗಳು ಜಾಸ್ತಿ ಆದ್ರೆ ನೀರು ಜಾಸ್ತಿ ಬರ್ತಾವೆ, ಸಮಯ ಗಂಟೆ ಸ್ವಲ್ಪ ಒಂದು ಕಡಿಮೆ ಸಮಯದಲ್ಲಿ ಏನಾಗ್ತಾವೆ, ನಾವು ಆ ಒಂದು ನೀರಿನ ಟ್ಯಾಂಕನ್ನು ತುಂಬೋದು. ಅದೇ ಆರು ಬಿಟ್ಟು ಐದು ಪೈಪ್ಗಳಿಂದ ತುಂಬಿದಾಗ ಅಲ್ಲಿ ಏನಾಗುತ್ತೆ, ನಮಗೆ ಸಮಯ ಜಾಸ್ತಿ ಬೇಕು. ಎಷ್ಟು? ಎಂಬತ್ತು ನಿಮಿಷಕ್ಕಿಂತ ಜಾಸ್ತಿ ನಮಗೆ ಸಮಯ ಬೇಕು. ಅಂದರೆ ಇಲ್ಲಿ ಏನಾಯ್ತು ನೋಡಿ, ಪೈಪುಗಳ ಸಂಖ್ಯೆ ಹೆಚ್ಚಾದಂತೆ ಹಾಂ ಏನಾಗುತ್ತೆ, ಈ ನೀರು ಹೆಚ್ಚಾಗಿ ಏನಾಗ್ತದೆ, ಬೇಗನೆ ಸಮಯ ಈ ತಟ್ಟೆ ತುಂಬಲು ಸಮಯ ಕಡಿಮೆ ಆಗ್ತದೆ. ಒಂದು ಹೆಚ್ಚಾದರೆ ಒಂದು ಕಮ್ಮಿ ಆಗ್ತದೆ. ಇದಕ್ಕೇನಂತೇವೆ ನಾವು ವಿಲೋಮ ಅನುಪಾತ ಎಂದು ನಾವೇನು ಮಾಡ್ತೇವೆ, ಕರಿತೇವೆ. ಅಂದರೆ ಒಂದು ಹೆಚ್ಚು, ಒಂದು ಪರಿಮಾಣ ಜಾಸ್ತಿ ಆದ್ರೆ ಒಂದು ಕಡಿಮೆ ಆಗಬೇಕು, ಹೌದಾ? ಒಂದು ಕಡಿಮೆ ಆದರೆ ಒಂದು ಹೆಚ್ಚಾಗಬೇಕು, ಎರಡು ಇನ್ವರ್ಸ್ ಆಗಿರ್ಬೇಕು. ಇದು ಇನ್ನೊಂದು ಉದಾಹರಣೆ, ವಿಜ್ಞಾನದಲ್ಲಿ ಇನ್ನೊಂದು ಉದಾಹರಣೆಯಾಗಿ ನಾವು ಹೇಳ್ಬೋದು. ವಿಜ್ಞಾನದಲ್ಲಿ ಇನ್ನೊಂದು ಉದಾಹರಣೆ ತೊಗೊಂಡು ನಾವು ಹೇಳ್ಬೋದು. ಎಕ್ಸಾಂಪಲ್ ನೋಡ್ರಿ, ನಿಮ್ಗೆ ಗೊತ್ತು ಒತ್ತಡ ಅಂದರೆ ಏನು? ಒತ್ತಡ ಅಂದರೆ ಬಲ ಡಿವೈಡೆಡ್ ಬೈ ಏರಿಯಾ ಅಥವಾ ಏನಂತೀವಿ, ಏರಿಯಾ ಅಥವಾ ಸ್ಥಳ, ಸ್ಥಳದ ಜಾಗ ಅಥವಾ ಸ್ಥಳ ತಿಳ್ಕೊಳ್ಳಿ. ನೋಡಿ, ಈ ಏರಿಯಾ ಜಾಸ್ತಿ ಆದಂಗೆ ಏನಾಗ್ತದೆ, ಇದ್ರ ಬೆಲೆ ಕಮ್ಮಿ ಆಗ್ತದೆ. ಏರಿಯಾ ಜಾಸ್ತಿ ಆದಂಗೆ ಇದ್ರ ಬೆಲೆ ಕಮ್ಮಿ, ಅಂದರೆ ಏರಿಯಾ ಜಾಸ್ತಿ ಆಗ ಒತ್ತಡ ಕಮ್ಮಿ ಆಗ್ತದೆ, ಏರಿಯಾ ಕಡಿಮೆ ಆದಂಗೆ ಒತ್ತಡ ಜಾಸ್ತಿ ಆಗ್ತದೆ. ಇದಕ್ಕೇನಂತೆ ನಾವು ಇವಾಗ ಇನ್ವರ್ಸ್ ಪ್ರಪೋರ್ಷನ್ ಅಂತ ಕರಿತೇವೆ. ಏನಂತೇವು? ಇನ್ವರ್ಸ್ ಪ್ರಪೋರ್ಷನ್ ಅಥವಾ ಕನ್ನಡದಲ್ಲಿ ವಿಲೋಮ ಅನುಪಾತ ಅಂತೇವೆ, ಅಥವಾ ಇಂಗ್ಲೀಷ್ನಲ್ಲಿ ಏನಂತೇವೆ? ಫೋರ್ಸ್ ಡಿವೈಡೆಡ್ ಬೈ ಏರಿಯಾ ಏನಂತ ಕರಿತೇವೆ? Force divide by area. Area ಜಾಸ್ತಿ ಆದಂಗೆ ಏರಿಯಾ ಜಾಸ್ತಿ ಆದಂಗೆ ಒತ್ತಡ ಏನಾಗುತ್ತೆ? ಕಡಿಮೆ ಆಗುತ್ತೆ. ಏರಿಯಾ ಕಡಿಮೆ ಆದಂಗೆ ಒತ್ತಡ ಜಾಸ್ತಿ ಆಗುತ್ತೆ. ಇದಕ್ಕೇನಂತೇವೆ ನಾವು? ವಿಲೋಮ ಅನುಪಾತ ಅಥವಾ ಇನ್ವರ್ಸ್ ಪ್ರಪೋರ್ಷನ್ ಎಂದು ನಾವು ಮಾಡ್ತೇವೆ, ಇದನ್ನು ಕರಿತೇವೆ. ಹೀಗೆ ಹಲವಾರು ಉದಾಹರಣೆ ಮೂಲಕ ನಾವು ಇದನ್ನು ಇನ್ವರ್ಸ್ ಪ್ರಪೋರ್ಷನನ್ನು ನಾವು ಹೇಳ್ಬೋದು. ನೋಡಿ, ಇನ್ನೊಂದು ಇಲ್ಲಿ ಇದೇ ಲೆಕ್ಕವನ್ನು ತೆಗೆದುಕೊಳ್ಳಿ, ಇದೇ ಲೆಕ್ಕವನ್ನು ತೆಗೆದುಕೊಳ್ಳಿ, ಇದೇ ಲೆಕ್ಕವನ್ನು ತೆಗೆದುಕೊಂಡು ಒಂದು ಉದಾಹರಣೆಯನ್ನು ಬರೆಸಿದಾಗ ನೀವು ಹೇಳಿದ್ದೆ, ಆರು ಪೈಪ್ಗಳಿಂದ ಆರು ಪೈಪ್ಗಳಿಂದ ಪೈಪ್ಗಳಿಂದ ಆ ಒಂದು ಟ್ಯಾಂಕನ್ನು ತುಂಬಲು ನಮಗೆ ಎಷ್ಟು ಸಮಯ ಅಂತ ನಾನು ಹೇಳಿದ್ದೆ ಆಗಲೇ, ಒಂದು ಗಂಟೆ ಇಪ್ಪತ್ತು ನಿಮಿಷ ತೆಗೆದುಕೊಳ್ತದೆ ನಿಮಗೆ ಹೇಳಿದ್ದೆ. ಅದೇ ನಾಲ್ಕು ಪೈಪ್ಗಳಿಂದ ನಾಲ್ಕು ಪೈಪ್ಗಳಿಂದ ಎಷ್ಟು ಸಮಯ ತಗೋತದೆ ನಿಮ್ಗೆ ಇಲ್ಲಿ ಕಂಡುಹಿಡಿಯಬೇಕಾಗಿತ್ತು, ಹೌದಾ? ಇಲ್ಲಿ ನೋಡ್ರಿ, ಇದನ್ನು ನಾವು ಆವರ್ತ ಒಂದು ಆವರ್ತ ಪಟ್ಟಿಯ ಮೂಲಕ ಅದನ್ನು ನಾವು ಕಾಲಮ್ಸ್ ರೋಸ್ ಮುಖಾಂತರ ನಾವು ಕಂಡುಹಿಡಿತೇವೆ. ನೀವು ಹೆಂಗೆ ನೇರ ಅನುಪಾತದಲ್ಲಿ ಹೆಂಗೆ ಕಂಡಿದ್ದೀರಲ್ಲ ಹಾಗೆ ಇದನ್ನು ಇಲ್ಲಿ ಮೊದಲು ಏನು ಬರ್ಕೊಳ್ಳಿ ನೀವು, ಪೈಪ್ಗಳ ಸಂಖ್ಯೆ, ಪೈಪ್ಗಳ ಸಂಖ್ಯೆ, ಹೌದಾ? ತಳಗ ಸಮಯ, ತಳಗೇನು ಸಮಯ. ಇದು ಎಕ್ಸ್ ಅಂತ ತೆಗೆದುಕೊಳ್ಳಿ, ಇದು ವಾಯ್ ಅಂತ ತೆಗೆದುಕೊಳ್ಳಿ. ಇಲ್ಲಿ ನೋಡ್ರಿ, ಪೈಪ್ಗಳ ಸಂಖ್ಯೆ ಆರು ಇದ್ದಕ್ರೆ ಎಷ್ಟು ಸಮಯ ತೆಗೆದುಕೊಂಡಿತ್ತದು? ಎಂಬತ್ತು ನಿಮಿಷ. ಇದು ಎಷ್ಟು? ಎಂಬತ್ತು ನಿಮಿಷ ತೆಗೆದುಕೊಂಡಿತ್ತು. ಪೈಪ್ ಆರುಗಳಾದಾಗ ಈ ಒಂದು ಟ್ಯಾಂಕ್ ತುಂಬಲಿಕ್ಕೆ ಎಷ್ಟು ನಿಮಿಷ ಬೇಕಾಗಿತ್ತು? ಎಂಬತ್ತು ನಿಮಿಷ ಬೇಕಾಗಿತ್ತು. ಅದೇ ಐದು ಪೈಪ್ಗಳಾದಾಗ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ನೋಡ್ರಿ. ಇದು ಎಕ್ಸ್ ಒನ್ ಅಂತ ತಗೊಳ್ಳಿ, ಇದು ಎಕ್ಸ್ ಟು, ಇದು ವೈ ಒನ್, ಇದು ವೈ ಟು, ಕರೆಕ್ಟಾ? ನೋಡಿ, ನಿಮ್ಗೆ ಅಲ್ಲಿ ನೇರ ಅನುಪಾತದಲ್ಲಿ ನೀವೇನು ಸೂತ್ರ ಬರ್ತಿದ್ರಿ? X one divide by X two, Y one divide by Y two ಅಂತ ನೀವು ಇಲ್ಲಿ ಬರಿತಿದ್ರಿ. ಎಲ್ಲಿ? ನೇರ ಅನುಪಾತದಲ್ಲಿ, ನೇರ ಅನುಪಾತದಲ್ಲಿ ಬರಿತೀರಿ X one divide by X two is equal to Y one by Y two. ಇಲ್ಲಿ ಎಕ್ಸ್ ಒನ್ ಮತ್ತು ಎಕ್ಸ್ ಟು ಇಲ್ಲಿ ನೇರ ಸಂಬಂಧ ಅಥವಾ ನೇರ ಸಂಪರ್ಕ ಇರ್ತಾವ ನಿಮ್ಗೆ ನಿಮ್ಗೆ ಗೊತ್ತಾಗಿತ್ತು. ಬಟ್ ಇಲ್ಲಿ ಹಂಗಿಲ್ಲ, ಇಲ್ಲಿ ವಿಲೋಮ ಅನುಪಾತದಲ್ಲಿ ಸ್ವಲ್ಪ ಚೇಂಜ್ ಇರ್ತದೆ ನೋಡಿ. ವಿಲೋಮ ಅನುಪಾತದಲ್ಲಿ ವಿಲೋಮ ಅನುಪಾತದಲ್ಲಿ ಸ್ವಲ್ಪ ಚೇಂಜ್ ಆಗ್ತದೆ ನೋಡಿ. X one by X two is equal to Y two by Y one ಇರ್ತದೆ. ಏನಿರ್ತದೆ? Y two by Y one. ಅಲ್ಲಿ Y one by Y two ಇದ್ದರೆ ಇಲ್ಲಿ Y two by Y one ಇರ್ತದೆ. ಇದು ವಿಲೋಮ ಅನುಪಾತದ ಸೂತ್ರ. ಇಲ್ಲಿ ನೋಡಿ, ಈ ಒಂದು ಸಮಸ್ಯೆ, ಈ ಒಂದು ಪ್ರಾಬ್ಲಮ್ಗೆ ನೋಡಿ ಈ ಸೂತ್ರ, ಹೌದಲ್ಲ? ನೋಡ್ರಿ, ಆರು ಪೈಪ್ ಅದಕ್ರೆ ಒಂದು ಗಂಟೆ ಇಪ್ಪತ್ತು ನಿಮಿಷ ತೊಗೊಂಡ್ರೆ, ನಾಲ್ಕು ಪೈಪ್ ಅದಕ್ರೆ ಅದಕ್ಕಿಂತ ಜಾಸ್ತಿ ತೊಗೋಬೇಕು. ಅಂದ್ರೆ ಇಲ್ಲಿ ಒಂದಕ್ಕೊಂದು ಏನವ ವಿಲೋಮ ಅನುಪಾತದಲ್ಲಿವೆ. ಅದಕ್ಕೆ ಈ ಸೂತ್ರ ಮನೆಯಲ್ಲಿ ನಾವು ಬಿಡಿಸ್ಬೇಕು. ಮೊದಲು ಎಕ್ಸ್ ಒನ್ ನೋಡ್ರಿ, ಎಕ್ಸ್ ಒನ್ ಏನಿದೆ? ಆರು, ಆರು ಪೈಪ್ಗಳು, ಹೌದಾ? ಎಕ್ಸ್ ಟು ಏನದಲ್ಲಿ ಐದು ಪೈಪುಗಳು. ವೈ ಟು ಏನಿದೆ ಇಲ್ಲಿ? ವೈ ಟು ನಾವಿಲ್ಲಿ ಕಂಡುಹಿಡಿಬೇಕು. ವೈ ಒನ್ ಎಷ್ಟಿದೆ ನೋಡಿ, ವೈ ಒನ್ ಎಂಬತ್ತು ನಿಮಿಷ. ಎಷ್ಟು? ಎಂಬತ್ತು ನಿಮಿಷ. ನೋಡ್ರಿ, ಅಲ್ಲಿ ಹೇಳುವಂತೆ ನಾವು ಇಲ್ಲಿನೂ ಕೂಡ ಹಾಗೆ ಇರ್ತದೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿರಿ. ಐದು into Y two is equal to ಆರು ಇಂಟು ಎಂಬತ್ತು. Y two is equal to ಆರು ಇಂಟು ಎಂಬತ್ತು ಡಿವೈಡೆಡ್ ಬೈ ಇಲ್ಲಿ ವೈ ಟುನ ಕಂಡುಹಿಡಿಬೇಕಾಗಿದೆ, ಐದು ಬೇಕಾಗಿಲ್ಲ ನಮಗೆ. ಇಲ್ಲಿ ಇಂಟು ಇದ್ದದ್ದು ಆ ಕಡೆ ಹೋದಕ್ಕೆ ಏನಾಗ್ತದೆ? ಡಿವೈಡೆಡ್ ಬೈ ಅಥವಾ ಭಾಗಾಕಾರದಲ್ಲಿ ಆಗ್ತದೆ. ಐದು ಐದು ಒಂದಲೇ ಐದು, ಮೂರು ಉಳಿತು, ಮೂವತ್ತಾಯಿತು. ಐದಾರಲೆ ಮೂವತ್ತು, ಹದಿನಾರು ಆರಲೆ ಎಷ್ಟು? ಹದಿನಾರು ಆರಲೆ ಹದಿನಾರು ಆರಲೆ ಎಷ್ಟು? ಆರಾರಲೆ ಮೂವತ್ತಾರು, ಆರು ಒಂದೇ ಆರು, ಹೌದಾ? ಆರು ಒಂದೇ ಆರು, ಒಂಬತ್ತು, ತೊಂಬತ್ತಾರು ನಿಮಿಷ. ಎಷ್ಟು? ತೊಂಬತ್ತಾರು ನಿಮಿಷ. ಹಾಗಾದ್ರೆ ಇದು ನಾವೇನು ಮಾಡೋದು? ಪೂರ್ಣವಾಗಿ ಬರೀಬೇಕಪ್ಪ ಅಂದ್ರೆ ಏನಾಗ್ತದೆ? ಅರವತ್ತು ನಿಮಿಷ ತೆಗೆದ್ರೆ ಏನಾಗ್ತದೆ? ಒಂದು ಗಂಟೆ. ಒಂದು ಗಂಟೆ ತೊಂಬತ್ತಾರೊಳಗೆ ಅರವತ್ತು ತೆಗೆದ್ರೆ ಎಷ್ಟಾಗ್ತದೆ ನೋಡ್ರಿ, ಆರು ಮೂವತ್ತಾರು, ಒಂದು ಗಂಟೆ ಮೂವತ್ತಾರು ನಿಮಿಷ. ಹಾಗಾದರೆ ನೋಡ್ರಿ, ಆರು ಗಂಟೆಯಲ್ಲಿ ಆರು ಪೈಪ್ಗಳಿಂದ ಒಂದು ಗಂಟೆ ಇಪ್ಪತ್ತು ನಿಮಿಷ ನೀರು ತುಂಬ್ತದ್ರೆ, ನಾಲ್ಕು ಪೈಪ್ಗಳಿಂದ ಎಷ್ಟು ಎಷ್ಟರಲ್ಲಿ ಎಷ್ಟು ಸಮಯದಲ್ಲಿ ನೀರು ತುಂಬ್ತದ ಒಂದು ಟ್ಯಾಂಕು? ಒಂದು ಗಂಟೆ ಮೂವತ್ತಾರು ನಿಮಿಷ. ನೋಡ್ರಿ, ಇಲ್ಲಿ ಎಷ್ಟು? ಹದಿನಾರು ನಿಮಿಷ ಏನಾಯ್ತು ಇಲ್ಲಿ ಜಾಸ್ತಿ ಆಯಿತು. ಹೀಗೆ ಏನು ಮಾಡಬೇಕು ನಾವು? ವಿಲೋಮ ಅನುಪಾತದಲ್ಲಿ ನಾವು ಅನೇಕ ಪ್ರಾ ಪ್ರಾಬ್ಲಮ್ಗಳನ್ನು ಮಾಡ್ಬೋದು, ಹೌದಾ? ನೋಡಿ, ಈ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ನಾವೇನು ಮಾಡ್ತೇವೆ, ಅನೇಕ ಶಾರ್ಟ್ಕಟ್ ಶಾರ್ಟ್ಕಟನ್ನು ಮಾಡ್ಬೋದು. ಈ ಒಂದು ಏನು ಅನುಪಾತ, ನೇರ ಅನು ಅನುಪಾತ ಮತ್ತು ನೇರ ಅನುಪಾತ ಮತ್ತು ವಿಲೋಮ ಅನುಪಾತದಲ್ಲಿ ಅನೇಕ ಲೆಕ್ಕಗಳನ್ನು ಬಿಡಿಸ್ಬೋದು. ಬಟ್ ಏನಾಗುತ್ತೆ, ಕೆಲವೊಂದು ವಿದ್ಯಾರ್ಥಿಗಳಿಗೆ ಅದರ ಬೇಸಿಕ್ ನಾಲೆಜ್ ಗೊತ್ತಿರಲ್ಲ. ಅವ್ರೇನು ಮಾಡ್ತಾರೆ, ಡೈರೆಕ್ಟ್ ಶಾರ್ಟ್ಕಟ್ ಮೆಥಡ್ ಮಾಡ್ತಾರೆ. ಅಲ್ಲಿ ಏನಾಗುತ್ತೆ, ಈಗಿನ ಬರ್ಬರ್ತಾ ಕಾಂಪಿಟೇಷನಲ್ಲಿ ಏನಾಗಿದೆ, ಬೇಸಿಕ್ ಮೆಥಡ್ ಬೇಕು, ಬೇಸಿಕ್ ನಾಲೆಜ್ ಬೇಕು. ಅಂದ್ರೆ ನಾವು ಅವು ಲೆಕ್ಕಗಳನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ನಾವು ಮಾಡ್ಬೋದು. ಮೊದಲು ಬೇಸಿಕ್ ಕಲಿತು ಆಮೇಲೆ ನಾವು ಮಾಡಬೇಕು, ಅಡ್ವಾನ್ಸ್ ಪ್ರಾಬ್ಲಮ್ಗಳನ್ನು ಮಾಡಬೇಕು. ಇದು ಮೇನ್ ಇಂಪಾರ್ಟೆಂಟ್. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ, ಎಲ್ಲಿ ಓಡಿಸಿ ಓಡಿಸಿ ನೋಡಬೇಡ್ರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಓಕೆ, ಬಾಯ್. ಬಂದು.